ನಲವತ್ತು ವರ್ಷದಿಂದ ಇಲ್ಲಿ ನಾಲಾ ಸಮಸ್ಯೆ ಇದ್ದೇ ಇದೆ. ಆ, ಸ್ವಲ್ಪ ಆದಾಗ ಅದೇನಾಗುತ್ತೆ, ತುಂಬತ್ತೆ ಮತ್ತೆ ಹೋಗುತ್ತೆ, ತುಂಬತ್ತೆ ಹೋಗುತ್ತೆ. ಈಗ ಸುಮಾರು ಈಗ ಆರು ಏಳು ವರ್ಷದಿಂದ ಇದು ಏನೈತಲ್ಲ, ಇದು ನಮ್ದು ಮೇಲ್ಗಡೆ ಗಣೇಶ ಪೇಟದಿಂದ ಏನು ಕಸ ಬರ್ತಾ ಇದೆ ಆ ಸರುವಲ್ಲಿ, ಅದು ತುಂಬಿಕೊಂಡು ಏನಾಗ್ತಿದೆ, ಅದು ಮ್ಯಾಲ ಬರ್ತಾ ಇದೆ, ಜಾಮ್ ಆಗ್ಬಿಟ್ಟಿದೆ ಪೂರಾ. ಅದಕ್ಕೋಸ್ಕರ ಈ ಎಲ್ಲ ಆ, ಈಗ ಜನರು ಆಕರ್ಷಿತರಾಗಿದ್ದಾರೆ. ನಮಗೂ ಸಹ ಬೇಜಾರಾಗ್ತಾ ಇದೆ. ಯಾಕಂದ್ರೆ ದೇವಸ್ಥಾನದಲ್ಲಿ ಎಲ್ಲರೂ ಶುದ್ಧ ಶುದ್ಧಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಆದ್ರೆ ಅದೆಲ್ಲ ಹೋಗಿ ಅಲ್ಲಿ ಹೋಗಿ ಬರುವಂತ ನೋಡಿದ್ರೆ ನಮಗೂ ಬಹಳ ಸಾಕಷ್ಟು ಅದು ಬೇಜಾರು ಅನಿಸ್ತಿದೆ ಮತ್ತು ಜನರಿಗೂ ಸಹ ಬಹಳ ಅದು ಅನಾನುಕೂಲ ಆಗ್ತಾ ಇದೆ. ಹಾಗಾಗಿ ಈ ಬದಲು ನಾನು ಆಕ್ರೋಶ ವ್ಯಕ್ತಪಡಿಸ್ತೇನೆ ಮೊದಲ ಮಾತ.
ಭಾರತೀಯ ಪೊಲೀಸ ಸೇವೆಗೆ ತಮ್ಮದೇ ಆದ ಅನನ್ಯ ಕೊಡುಗೆ ನೀಡುತ್ತಿರುವ ಹೈದರಾಬಾದ ನಗರದ ಐಪಿಎಸ್ ಪೊಲೀಸ ಆಯುಕ್ತರು ಹಾಗೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ವಿಶ್ವನಾಥ ಸಜ್ಜನರ ಇವರ ಗೌರವ ಅಭಿನಂದನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ವಿಶ್ವನಾಥ ಸಜ್ಜನರ ಗೆಳೆಯರ ಬಳಗ, ಹುಬ್ಬಳ್ಳಿ. ಸ್ಥಳ ಬಿವಿಬಿ ಕಾಲೇಜ ಸಭಾಂಗಣ, ಕೆಎಲ್ಇ ವಿದ್ಯಾನಗರ, ಹುಬ್ಬಳ್ಳಿ. ಸಮಯ ಇದೇ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳರವರೆಗೆ.
ಅದೇ ಹೇಳಿದೆ ನಾನು, ನಲವತ್ತು ವರ್ಷದಿಂದ ಇರುವಂತಹ ಇದು ಸಮಸ್ಯೆ. ಈಗ ಏನೈತಿ, ಇದು ಮಳೆ ಬಂದಾಗ ಆ, ಅದು ಕಸವ ಕೂಡಿ ಬರ್ತೈತಿ, ಆಮೇಲೆ ಮ್ಯಾಲ್ಗಡೆ ಬರ್ತೈತಿ, ಅದು ದೇವಸ್ಥಾನಕ್ಕೆ ಹೋಗ್ತೈತಿ. ಅದೇ ಎಲ್ಲರಿಗೂ ಅದು ಏನೈತಿ ಆಕ್ರೋಶ ಬರ್ತವಂತ ಒಂದು ಸ್ಥಿತಿ ಐತಿ. ನಮಗೂ ಸಹ ಅದ್ರ ಬದಲು ಬಹಳ ಬೇಜಾರೈತಿ. ಇದು ಏನೈತಲ್ಲ, ಅತಿ ಶೀಘ್ರದಲ್ಲಿ, ಅತಿ ಶೀಘ್ರದಿಂದ ಅತಿ ಶೀಘ್ರದಲ್ಲಿ ಇಡೀ ನಮ್ಮ ವಾರ್ಡಿನ ಜನ ಬಂದು ಶಾಸಕರ ಕಡೆ ಆ, ಒಂದು ಅನುದಾನ ಪ್ರಸ್ತಾವನೆ ಇಟ್ಟು, ಮೇಯರ್ ಕಡೆ ಒಂದು ಪ್ರಸ್ತಾವನೆ ಇಟ್ಟು, ಎಲ್ಲರೂ ಕೂಡಿ ಇದ್ರ ಬದಲು ಒಂದು ಯೋಜನೆ ಮಾಡಿ ತತ್ಕಾಲ ಈಗ ಅರ್ಜೆಂಟ್ ಅಲ್ಲಿ ಇದು ಇದನ್ನು ಪರಿಹರಿಸಬೇಕಂತೇಳಿ ತ- ಸಾರ್ವಜನಿಕರೆಲ್ಲ ಬಂದ್ರೆ ಅದು ಹವಾಲುಗಳನ್ನು ತಗೊಂಡೋಗಿ ನಾವು ಶಾಸಕರ ಕಡೆ ತಗೊಂಡು ಹೋದಾಗ ಈ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ನಮ್ಮ ಶಾಸಕರು ಮಾಡ್ಕೊಡ್ತಾರೆ ಅಂತೇಳಿ ಒಂದು ನನ್ನ ಆ, ಭರವಸೆ ಐತಿ. ಬಟ್ ಇವಾಗ ನಮ್ಮ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು, ಯಾರೇ ಸಮಾಜದವ್ರು ಬರ್ಲಿ, ಯಾರೇ ಪಕ್ಷದವ್ರು ಬರ್ಲಿ, ಅವ್ರಿಗೆ ವಾಪಸ್ ಕಳಿಸಿಲ್ಲ. ಇನ್ನು ಮಟ್ಟ ಅವ್ರು ವಾಪಸ್ ಕಳಿಸಿದಂತ ಉದಾಹರಣೆಗಳೇ ಇಲ್ಲ. ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಎಂತೆಂತ ರಸ್ತೆಗಳಿದ್ವು, ಅಲ್ಲಿ ಹೋಗ್ಲಿಕ್ಕೆ ಮಂದಿ ಹಿಂದೆ ಮುಂದೆ ಮಾಡ್ತಾ ಇದ್ರು. ಅಂತಲ್ಲಿ ಇವತ್ತು ಸಿ ಸಿ ರೋಡ್ಗಳಾಗಿದ್ದಾವೆ, ಹೈಯೆಸ್ಟ್ ಹೈಜಿನಿಕ್ ರೋಡ್ ಆಗಿದಾವೆ. ಆ ಮತ್ತೆ ಈ ಕೆಲಸ ಮಾಡಕ್ ಅವ್ರು ಹಿಂದೆ ಮುಂದೆ ಮಾಡೋದು ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡಿ ಒಂದ್ಸಲ ಹೋಗಿ ಅವ್ರಿಗೆ ತಾವು ತಮ್ಮ ಮುಖಾಂತರವಾಗಿ ತಮ್ಮ ತಮ್ಮ ಇದ್ರೊಳಗೆ ಏನ ತಮ್ಮ ಸಾಕ್ಷ್ಯದೊಳಗೆ ಒಂದ್ಸಲ ಕರ್ಕೊಂಡೋಗಿ ಶಾಸಕರ ಮುಂದೆ ಕುಂತು, ಸರ್ ಹಿಂಗ್ ಸಮಸ್ಯೆ ಇದೆ ಅಂತ ಹೇಳಿ ಇಡೀ ನಮ್ಮ ವಾರ್ಡಿನ ಹಾಗೂ ಭಾಗದ ಹಾಗೂ ಸಮಾಜದ ಹಾಗೂ ಎಲ್ಲ ಸಮಾಜದ ಎಲ್ಲ ಸಮಾಜದ ಬಾಂಧವರು ಕೂಡ ಬಂದಾಗ ಸಹ ಯಾರನ್ನು ವಾಪಸ್ ಕಳಿಸುವಂತ ಮಾತೇ ಇಲ್ಲ.
ವಿಷಯ ಶಾಸಕರು ಮಾಡ್ತಾ ಇಲ್ಲ ಅನ್ನುವಂತ ಒಂದು ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಪದೇ ಪದೇ. ಶಾಸಕರು ಈ ತ ಕಡೆ ಈ ಗಮನ ಕೊಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತೇಳಿ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಸಾಕಷ್ಟು ವಾರ್ಡ್ಗಳಲ್ಲಿ ಶಾಸಕರು ತಮ್ಮದೇ ವಾರ್ಡ್ ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಆ ವಾರ್ಡ್ ಒಳಗೆ ಈ ವಾರ್ಡ್ ಒಳಗೆ ಅಂತೇಳಿ ಅವರು ಬಿಡ್ತಾ ಇಲ್ಲ. ಈಗ ಈ ವಾರ್ಡ್ ನಂಬರ್ ಅರವತ್ತಾರರಲ್ಲಿ ಸುಮಾರು ಒಂದು ಆ, ಏನಿಲ್ಲ ಅಂತ ಹೇಳಿದ್ರು ಒಂದು ಆರು ಏಳು ಕೋಟಿ ಕೆಲಸ ಈಗ ಅವರು ಮಾಡಿದ್ದಾರೆ ಆಲ್ರೆಡಿ. ಈಗ ನೀವು ಗೌಳಿಗಲ್ಲಿಯಲ್ಲಿ ಸಮುದಾಯ ಭವನ ಇರಲಿ, ಕಮರಿಪೇಟದಲ್ಲಿ ಸಮುದಾಯ ಭವನ ಇರಲಿ, ಆಮೇಲೆ ಆ ಆ, ದುರ್ಗಾದೇವಿ ದೇವಸ್ಥಾನ ನಮ್ದು ತುಮಕೂರಿನ ಸಿದ್ದರಪೇಟೆ ಬೆಟ್ಟ ದುರ್ಗಾದೇವಿ ದೇವಸ್ಥಾನದಲ್ಲಿ ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ಕೆಲಸ ಅವ್ರು ಮಾಡಿಕೊಟ್ಟಿದ್ದಾರೆ. ಈಗ ಅದು ಆಗಿದೆ, ತಾವು ನೋಡಿದಿರಿ. ಆ ಅದು ಈಗ ಎಂಬತ್ತು ಲಕ್ಷ ಆಗಿದೆ. ಆದ್ರೂ ಅದಕ್ಕೆ ಅವರು ಅಪ್ರೂವಲ್ ಮಾಡಿದ್ದಾರೆ, ಅದು ಕೆಲಸ ಮಾಡಿಸ್ತಾ ಇದ್ದಾರೆ. ಈಗ ನೀವು ನಮ್ದು ಕಮರಿಪೇಟ್ ಪೊಲೀಸ್ ಸ್ಟೇಷನ್, ಈ ನಾಲಾ ಏನ್ ನೀರು ಬರ್ತಿತ್ತು ಕಮರಿಪೇಟ್ ಪೊಲೀಸ್ ಸ್ಟೇಷನ್ ಕೆಳಗಡೆ ಹೋಗಿ ಬ್ಲಾಕ್ ಆಗಿ ಅಲ್ಲಿಂದ ಮುಂದ್ಗಡೆ ಹೋಗ್ತಾ ಇದ್ದಿದ್ದಿಲ್ಲ. ಅದಕ್ಕೆ ಶಾಸಕರು ವಿಶೇಷ ಗಮನ ತೆಗೆದುಕೊಂಡು ಆ ಪೊಲೀಸ್ ಸ್ಟೇಷನ್ ಅನ್ನು ಅದು ತೆರವುಗೊಳಿಸಿದ್ರು. ಈಗ ಮುಂದಿನ ಕಾರ್ಯಾಚರಣೆ ತಮಗೂ ಗೊತ್ತಿದೆ, ಪ್ರಗತಿಯಲ್ಲಿದೆ.